ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾವು ಇಲ್ಲಿ ಗಿಡ ನೆಡೋ ಕಾರ್ಯಕ್ರಮಕ್ಕೆ ವಾರ್ಡ್ ನಂಬರ್ ಇಪ್ಪತ್ತ್ಮೂರರಲ್ಲಿ ನಾವು ಸೇರಿದ್ದೀವಿ ಪಾರ್ಕಲ್ಲಿ. ಸೊ ಈ ಈ ಈ ಬಾರಿಯ ವಿಶ್ವ ಪರಿಸರ ದಿನಾಚರಣೆಯ ಸ್ಲೋಗನ್ ಬಂದು ಪ್ಲಾಸ್ಟಿಕ್ ಹೊರಗೆ ಬಟ್ಟೆ ಒಳಗೆ ಅನ್ನೋದು ಒಂದು ಥೀಮ್ ಇದೆ.
ಅದಾದಮೇಲೆ ಬೇಕಾದ್ರೆ ಗಿಡ ನೆಟ್ಮೇಲೆ ಮಾತಾಡ.
ಆ ಥೀಮ್ನ ಇಟ್ಕೊಂಡು ನಾವು ಇವತ್ತು ವಿಶ್ವ ಪರಿಸರ ದಿನಾಚರಣೆನ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ನಗರಸಭೆ ಅಧ್ಯಕ್ಷರಾದ ಶ್ರೀ ಶ್ರೀಕಂಠ ಸರ್ ಅವರಿಗೆ ಮತ್ತು ಉಪಾಧ್ಯಕ್ಷರಾದ ಶ್ರೀ ಶ್ರೀಮತಿ ರಿಹಾನಾ ಬಾನು ಅವರಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ನಗರಸಭೆಯ ವಾರ್ಡ್ ನಂಬರ್ ಇಪ್ಪತ್ತ್ಮೂರರ ಸದಸ್ಯರು, ವಾರ್ಡ್ ನಂಬರ್ ಇಪ್ಪತ್ತೊಂದು ಮತ್ತು ಹನ್ನೊಂದರ ಸದಸ್ಯರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ನಮ್ಮ ನಗರಸಭೆಯ ಆಯುಕ್ತರಾದ ಶ್ರೀ ವಿಜಯ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇಲ್ಲಿ ನೆರೆದಿರುವ
ಆಯ್ತು,
ಹ್ಞೂ ಅದಕ್ಕೆ
ಹಾಂ, ಇದು ಕೊಡಪ್ಪ, ಎಲ್ಲಿ ಕೊಟ್ಟು ಕೊಡು.
ಮೈತ್ರಿ ಮೇಡಮ್ರ
ಇಷ್ಟು ಹಳ್ಳೆ ಯಾಕೆ ಮಾಡಿದ್ರು? ಜೆ ಸಿ ಬಿ ಮಾಡ್ಬಿಟ್ರೆ ಅದು
ಇದ್ದೀರಿ.
ಮೇಲೆ ಎಳ್ಕೊಳ್ಳೋದು
ಮಸ್ತ್ ಕುಂಡಿ ಥರ ಇದೆ ಅಂತ.
ಎಳ್ಕೊಳ್ಳೋದು ಕ್ಲೀನ್ ಮಾಡಕ್ಕೆ ಮಾಡ್ತಾನೆ.
ಅದು ಏನೇನು ಸ್ಪ್ರೆಡ್ ಮಾಡಿರೋ, ಏನು ಕತೆಯೋ ಮಾಡ್ರಪ್ಪ.
ಪರಿಸರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಂಜನಗೂಡಲ್ಲ, ಮೈಸೂರಲ್ಲ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಇನ್ನೂರು ಇಪ್ಪತ್ತ್ಮೂರು ರಾಷ್ಟ್ರಗಳು ಭೂಖಂಡದಲ್ಲಿದೆ. ಅವರೆಲ್ಲರೂ ಕೂಡ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಈ ಸರಿ ಪ್ಲಾಸ್ಟಿಕ್ ಮುಕ್ತ ಒಂದು ಝೋನನ್ನು ಇಟ್ಕೊಂಡು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪರಿಸರ ದಿನಾಚರಣೆ ಅಂದ ತಕ್ಷಣ ನಾವು ಬರೀ ಗಿಡ ನೆಡೋದು ಅಥವಾ ಒಂದು ಸಾಂಕೇತಿಕವಾಗಿ ಒಂದಷ್ಟು ಕಸಗಳನ್ನು ಆದ್ಬಿಟ್ಟು ಹೋಗ್ತಕ್ಕಂಥದ್ದು ಅಲ್ಲ. ಇದು ಇವತ್ತು ಒಂದು ಭಾಗ ಆಗಿದೆ. ಯಾವ ರೀತಿ ಭಾಗ ಆಗಿದೆ ಅಂದರೆ, ನಮ್ಮ ಆರೋಗ್ಯದ ಮೇಲೆ, ನಮ್ಮ ದಿನನಿತ್ಯದ ಜೀವನದ ಮೇಲೆ, ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಜೀವನ ಮಟ್ಟ ಇರ್ಬೋದು, ಅದು ಎಲ್ಲದೂ ಕೂಡ ಅವಲಂಬಿತವಾಗಿದೆ. ನಾವು ಹಿಂದೆ ಪರಿಸರ ಅಧ್ಯಯನ ಅಂತ ಪುಸ್ತಕನೂ ನೋಡಿರಲಿಲ್ಲ ನಾವು ಎಲ್ಲ ಓದಬೇಕಾದ್ರೆ. ಇವತ್ತು ಮ್ಯಾಂಡೇಟ್ರಿ ಕಂಪಲ್ಸರಿ ವಿಶ್ವ ಒಂದು ಪರಿಸರ ಅಧ್ಯಯನ ಅಂತೇಳಿ ಒಂದು ಬುಕ್ ಇದೆ. ಸಪರೇಟು ಮಾನಸ ಗಂಗೋತ್ರಿ ಮೈಸೂರಲ್ಲಿ ಒಂದು ಅಧ್ಯಯನ ಸಂಸ್ಥೆಯೇ ಕೂಡ ಇದೆ. ಎಲ್ಲ ಯೂನಿವರ್ಸಿಟಿಗಳಲ್ಲೂ ಕೂಡ ಪರಿಸರ ಅಧ್ಯಯನ ಸಂಸ್ಥೆ ಅಂತಿದೆ. ಹಾಗಾಗಿ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲೂ ಕೂಡ ಎರಡು ಸಾವಿರದ ಐದಕ್ಕಿಂತ ಹಿಂದೆ ಈ ಥರ ಹುದ್ದೆಗಳು ಇರಲಿಲ್ಲ. ನಮ್ಮ ಒಂದು ವೈಜ್ಞಾನಿಕವಾದಂಥ ನೆಲೆಯಲ್ಲಿ ಆಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ನಮ್ಮ ಸಿ ಆ್ಯಂಡ್ ಆರ್ನಲ್ಲಿ ಪರಿಸರ ಇಂಜಿನಿಯರ್ಗಳನ್ನು ಹುದ್ದೆಗಳನ್ನು ಸೃಷ್ಟಿ ಮಾಡಿಕೊಂಡು ಎರಡು ಸಾವಿರದ ಐದರಲ್ಲಿ ಎಲ್ಲ ಒಂದು ನಗರಸಭೆಗಳಿಗೆ, ಪುರಸಭೆಗಳಿಗೆ ಪರಿಸರ ಇಂಜಿನಿಯರ್ ಬರ್ತಾರೆ. ಅವ್ರು ಬಂದಾದ ಮೇಲೆ ವೈಜ್ಞಾನಿಕವಾಗಿ ಕಸ ವಿಲೇವಾರಿ ಆಗಿರುವುದು ಇಂಥ ಕೆಲಸ ಕಾರ್ಯಗಳು ನಡೀತಾ ಇದೆ.
ಮೊದಲನೇದಾಗಿ ನಾವು ಪರಿಸರ ದಿನಾಚರಣೆ ಅಂದ ತಕ್ಷಣ ನಾವು ಒಂದಕ್ಕೆ ಅಪ್ಲೈ ಮಾಡೋಕ್ಕಾಗಲ್ಲ. ಗಿಡದಿಂದ ಹಿಡಿದು, ಕಸದಿಂದ ಹಿಡಿದು, ನೀರಿನಿಂದ ಹಿಡಿದು, ಗಾಳಿಯಿಂದ ಹಿಡಿದು, ಬೆಳಕಿಂದ ಹಿಡಿದು ದಿನನಿತ್ಯದ ನಾವು ಶುಚಿತ್ವವಾಗ್ತೀವಿ ವೈಯಕ್ತಿಕವಾಗಿ. ಅದು ಕೂಡ ಪರಿಸರಕ್ಕೆ ನಾವು ಒಂದು ರೀತಿ ಮಾದರಿ ಆದ ರೀತಿ. ನಮ್ಮ ಮನೆಯಲ್ಲಿ ಕಸ ದಿನ ತೊಳೆದು ಯಾವ ಥರ ನಾವು ಹೊಸ್ತಲು ಪೂಜೆ ಮಾಡಿ ಅಥವಾ ಚೌಕಟ್ಟು ಪೂಜೆ ಮಾಡ್ತೀವೋ ಆ ಥರ ಅದು ಒಂದು ಪರಿಸರಕ್ಕೆ ಒಂದು ಪೂರಕವಾದ ಅಥವಾ ಒಂದು ಸಂಬಂಧಪಟ್ಟಂಥ ಒಂದು ಕೆಲಸ ಆಗಿರುತ್ತೆ. ಹಾಗಾಗಿ ಇವತ್ತು ಈ ಒಂದು ನಗರಸಭೆ ವತಿಯಿಂದ ವಿಶೇಷವಾಗಿ ನಮ್ಮ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳು ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಂದು ಗಿಡ ನೆಡೋದ್ರ ಮೂಲಕ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಇದನ್ನು ಈ ಒಂದು ಉದ್ಯಾನವನ ನಮ್ಮ ನಗರಸಭೆಗೆ ಸೇರಿರೋದ್ರಿಂದ, ಇದು ಒಂದು ರಕ್ಷಣೆ ಕೂಡ ಇರೋದ್ರಿಂದ ಈ ಗಿಡಗಳನ್ನ ನೆಡೋದಲ್ಲ, ಆರೋಗ್ಯ ಶಾಖೆಯವರು ಇದನ್ನು ಬೆಳೆಸ್ಕೊಂಡು ಇದು ಒಳ್ಳೆಯ ಉದ್ಯಾನ ಆಗಬೇಕು, ಇದು ಮಾದರಿ ಆಗಬೇಕು ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿ ಈ ಕಾರ್ಯಕ್ರಮ ನಡೆಸ್ಕೊಟ್ಟಂಥ ಮಾನ್ಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರುಗಳಿಗೆ ಹಾಗೂ ಎಲ್ಲ ನನ್ನ ಕಚೇರಿ ಸಿಬ್ಬಂದಿ ವರ್ಗದವರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ನೆರೆದಿರ್ತಕ್ಕ ಮತ್ತು ಸರ್ಕಾರ ಕೂಡ ಒಂದು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಬೇಕು ಅಂತೇಳಿ ಆದೇಶ ನೀಡಿದೆ. ಅದ್ರ ಪ್ರಕಾರ ಈಗ ನಾವೆಲ್ಲರೂ ಕೂಡ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸೋಣ. ನಾನೇನು ಹೇಳ್ತೀನಿ ಆ ಥರ ಹೇಳಿದೆ ಸರ್. ನಾನು ಭೂಮಿಯ ಭೂಮಿಯ ಮತ್ತು ಮತ್ತು ಅದರ ನೈಸರ್ಗಿಕ ನೈಸರ್ಗಿಕ ನಾನು ಬಳಸಿದ ಬಳಸಿದ ವಸ್ತುಗಳನ್ನು ವಸ್ತುಗಳನ್ನು ಪುನರ್ಬಳಕೆ ಪುನರ್ಬಳಕೆ ಮಾಡುತ್ತೇನೆ. ಮಾಡುತ್ತೇನೆ. ನಾನು ನಾನು ವಿಳಂಬಕ್ಕೆ ವಿಳಂಬಕ್ಕೆ ಪ್ಲಾಸ್ಟಿಕ್ಗಳನ್ನು ಪ್ಲಾಸ್ಟಿಕ್ಗಳನ್ನು ವಸ್ತುಗಳನ್ನು ವಸ್ತುಗಳನ್ನು ದಿನನಿತ್ಯ ದಿನನಿತ್ಯ ಯಾವುದೇ ಕಾರಣದಿಂದ ಯಾವುದೇ ಕಾರಣದಿಂದ ಬಳಸುವುದಿಲ್ಲ. ಬಳಸುವುದಿಲ್ಲ. ನಾನು ನಾನು ಪ್ಲಾಸ್ಟಿಕ್ ಬ್ಯಾಗ್ಗಳ ಪ್ಲಾಸ್ಟಿಕ್ ಬ್ಯಾಗ್ಗಳ ಬದಲಾಗಿ ಬದಲಾಗಿ ಕಾಗದದ ಬ್ಯಾಗ್ ಕಾಗದದ ಬ್ಯಾಗ್ ಅಥವಾ ಅಥವಾ ಬಟ್ಟೆಯ ಬ್ಯಾಗ್ಗಳನ್ನು ಬಟ್ಟೆಯ ಬ್ಯಾಗ್ಗಳನ್ನು ಬಳಸುತ್ತೇನೆ. ಬಳಸುತ್ತೇನೆ. ನಾನು ನಾನು ಪರಿಸರದ ಪರಿಸರದ ಸ್ವಚ್ಛತೆಯ ಕಡೆಗೆ ಸ್ವಚ್ಛತೆಯ ಕಡೆಗೆ ವಿಶೇಷ ಕಾಳಜಿ ವಹಿಸುತ್ತೇನೆ. ವಿಶೇಷ ಕಾಳಜಿ ವಹಿಸಿ ಬಳಸುತ್ತೇನೆ. ನಾನು ನಾನು ಶಕ್ತಿಯ ಶಕ್ತಿಯ ಹಾಗೂ ಹಾಗೂ ನೀರಿನ ಮೂಲಗಳ ನೀರಿನ ಮೂಲಗಳ ಸಂರಕ್ಷಣೆಯನ್ನು ಸಂರಕ್ಷಣೆಯನ್ನು ಮಾಡುತ್ತೇನೆಂದು ಮಾಡುತ್ತೇನೆಂದು ಈ ದಿನ ಈ ದಿನ ಈ ಮೂಲಕ ಈ ಮೂಲಕ ಪ್ರತಿಜ್ಞೆಯನ್ನು ಪ್ರತಿಜ್ಞೆಯನ್ನು ಮಾಡಿರುತ್ತೇನೆ. ಮಾಡುತ್ತೇನೆ.
ಅಂಗವಾಗಿ ಗಿಡ ನೆಡೋ ಕಾರ್ಯಕ್ರಮನ ನಮ್ಮ ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ಇದು ಒಳ್ಳೆ ಬೆಳವಣಿಗೆ. ಈಗೇನು ಪಾರ್ಕ್ಗಳಲ್ಲಿ ಗಿಡ ನೆಡಬೇಕು, ಅದು ಉತ್ತಮವಾದ ಒಂದು ಬೆಳವಣಿಗೆ. ಯಾಕಂತಂದರೆ ಈಗ ಲೈನ್ ಕೆಳಗೆ ಗಿಡ ಹಾಕ್ತಾರೆ, ಮಳೆ ಬಂದು ಚಿಗುರ್ತವೆ, ತಿರ್ಗಾ ಮರನ ತಿರ್ಗಾ ಕೆ ಬೇರೆ ಬಂದು ತರೀತಾ ಇದ್ದಾರೆ. ಅದರಿಂದ ಮನೆ ಮುಂದೆ ಒಂದು ನೆರಳಿಲ್ಲ, ಒಂದು ಗಾಳಿ ಇಲ್ಲ. ಈ ಪಾರ್ಕಲ್ಲಾದರೂ ಒಂದು ಒಳ್ಳೆ ಗಿಡಗಳು ಬೆಳೆಸಿದ್ರೆ ಇಲ್ಲಿ ಬಂದು ವಿಶ್ರಾಂತಿ ಪಡೆಯೋಕ್ಕಾಗಲಿ, ಜನ ವಾಕ್ ಮಾಡೋಕ್ಕಾಗಲಿ ಅನುಕೂಲನೂ ಆಗುತ್ತೆ, ಒಳ್ಳೆ ಗಾಳಿ ಸಿಗ್ದಂಗೈತೆ. ಪ್ರತಿಯೊಂದು ಮನೆಗೂ ಒಂದು ಗಿಡ ಇರಬೇಕು ಅಂತಿದೆ. ಒಂದು ಗಿಡ ಸಾಕೋಕ್ಕಾಯ್ತಿಲ್ಲ. ಯಾಕಂದರೆ ಮೇಲೆ ಕೆ ಇ ಬಿ ಲೈನು ಅದನ್ನು ಬೆಳೆಸ್ತೀವಿ, ಮೇಲೆ ಕಟ್ ಮಾಡ್ತೀವಿ ನಾವೇನೆ. ಆ ಪರಿಸ್ಥಿತಿ ಆಗಬಾರ್ದು. ಪ್ರತಿಯೊಂದು ಪಾರ್ಕ್ನೂ ಇದು ಒಂದು ಮೂರು ತಿಂಗ್ಳಿಗೆ ಆರು ತಿಂಗ್ಳಿಗೆ ಒಂದಲ್ಲ ಒಂದು ಪಾರ್ಕ್ನ ಅಭಿವೃದ್ಧಿಗೊಳ್ಸೋಕೆ ನಾವು ನಗರಸಭೆಯವರು ಮುಂದಾಗಬೇಕು. ಯಾಕಂದರೆ ನೆಟ್ಟು ಬಿಡೋದು ಬರೋ ವರ್ಷಕ್ಕೆ ಹೋದ್ರೆ ಗಿಡ ಒಣಗೋಗಿರುತ್ತೆ. ಅದೆಲ್ಲ ಗಿಡ ನೆಡಬೇಕು ಅಂತಂದರೆ ಅದನ್ನ ರಕ್ಷಣೆ ಮಾಡೋದಲ್ಲ, ಅದು ಇಂಪಾರ್ಟೆಂಟು. ದನಗಳಾಗಲಿ ಕುರಿಗಳಾಗಲಿ ಮೇಯ್ಬಾರ್ದು, ಅದು ಕಟ್ಟಾಗಬಾರ್ದು. ಅದಕ್ಕೆ ಏನು ಮೆಸ್ ಹಾಕಿ ಅದನ್ನು ಬೆಳೆಸ್ತೀವಿ, ಆವಾಗ ಈ ಗಿಡಕ್ಕೆ ನೆಟ್ಟದಕ್ಕೂ ನಮಗೂ ಒಂದು ಒಂದು ರೀತಿ ಸಾರ್ಥಕತೆ ಆಯ್ತು ಅನ್ನೋದು ನಾನು ಮಾತು ಹೇಳ್ತೀನಿ.
ಸಾರ್ಥಕತೆ.
ಮತ್ತು ಅದೇ ರೀತಿ ಜನಗಳನ್ನು ಇಲ್ಲಿ ಬರೋರುವ ಒಂದು ಗಿಡ ಏನಾದ್ರು ಆಗುತ್ತೆ ಅಂತಂದರೆ ನಗರಸಭೆಗೆ ತಿಳಿಸ್ಬೇಕು. ಅದಕ್ಕೆ ರೋಗ ಬಂತು ಅಥವಾ ಇನ್ನೇನಾದ್ರು ಇದಾಯ್ತಾ ಒಣಗಕ್ಕಾಯ್ತೋ ಆ ಗಿಡ ನಗರಸಭೆಗೆ ತಿಳಿಸಿದ್ರೆ ಅದಕ್ಕೆ ಸಂಬಂಧಪಟ್ಟ ಅವ್ರನ್ನ ಕರೆಸಿ ಆ ಗಿಡಕ್ಕೆ ಔಷಧಿ ಸಿಂಪಡಿಸೋದ ಅಥವಾ ಇನ್ನೇನಾದ್ರು ಮಾಡಿ ಆ ಗಿಡನ ಉಳಿಸ್ಕೋದಂಥ ಕೆಲಸಗಳಾಗಬೇಕಾಯ್ತೆ. ನಾವು ಗಿಡ ಕೊಡ್ತೇ ಇರ್ತಾರೆ ತೋಟಗಾರಿಕೆಯಲ್ಲಿ, ನಾವು ನೆಟ್ಬಿಟ್ಟು ಹೋಗೋದಿಲ್ಲ. ಬೆಳಗ್ಗೆ ಅದನ್ನು ಸಾರ್ಥಕಗೊಳಿಸ್ಕೋಬೇಕು ಅಂದರೆ ಆ ಗಿಡ ಮತ್ತೆ ಮರವಾದಾಗ ಮಾತ್ರ ಅದಾಗೋದು. ಅದರಿಂದ ಎಲ್ಲ ಇಲ್ಲಿ ನಮ್ಮ ಸದಸ್ಯರು ಮತ್ತು ಉಪಾಧ್ಯಕ್ಷರು, ಕಮಿಷನರು, ನಮ್ಮ ಅಧಿಕಾರಿ.